ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಸನ್ಮಾನ ಸಮಾರಂಭ. ಬೆಳಗಾವಿ ಜಿಲ್ಲೆ ಕೋಳಿ ಬೆಸ್ತ ಸಮಾಜ ಸಂಘದಿಂದ ಸನ್ಮಾನ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ಕೋಳಿ ಬೆಸ್ತ ಸಮಾಜ ಸಂಘದಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಸನ್ಮಾನ ಸಮಾರಂಭ ಹಾಗೂ ಮಹಿಳಾ ಸಮಾವೇಶವನ್ನು ಇವತ್ತು ಹುಕ್ಕೇರಿಯ ಎಸ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಸಮಾರಂಭವನ್ನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಸಿದ್ದು ಸುಣಗಾರ್, ಜಿಲ್ಲಾ ಕೋಳಿ ಬೆಸ್ತ ಸಂಘದ ಯುವ ಮುಖಂಡರು, ಭಗವಾನ್ ಕೋಳಿ ಅಧ್ಯಕ್ಷರು, ಕೊಲ್ಲಾಪುರ ಜಿಲ್ಲೆ ಹಾಗೂ ಮಹಾರಾಷ್ಟ್ರ ರಾಜ್ಯ ಕೋಳಿ ಸಮಾಜದ ಉಪಾಧ್ಯಕ್ಷರು, ಕಿಶೋರ್ ಸಿರ್ಗೆ ತಾಲೂಕು ಅಧ್ಯಕ್ಷರು, ಕೋಳಿ ಬೆಸ್ತ ಸಮಾಜ ಹುಕ್ಕೇರಿ, ಬಸವರಾಜ್ ಸುಣಗಾರ್, ಬೆಳಗಾವಿ ಜಿಲ್ಲಾ ಕೋಳಿ ಬೆಸ್ತ ಸಮಾಜ ನೌಕರ ಸಂಘದ ಅಧ್ಯಕ್ಷರು, ಸಂಜಯ್ ಪಾಟೀಲ್, ಜಿಲ್ಲಾ ಕೋಳಿ ಬೆಸ್ತ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಮಲ್ಲಪ್ಪ ಮುರುಗೋಡ್, ಜಿಲ್ಲಾ ಕೋಳಿ ಬಸ್ ಸಂಘದ ಸಲಹಾ ಸಮಿತಿ ಸದಸ್ಯರು, ದಿಲೀಪ್ ಕುಮಾರ್ ಕುರಂದವಾಡಿ, ಜಿಲ್ಲಾ ಕೋಳಿ ಬೆಸ್ತ ಸಂಘದ ಅಧ್ಯಕ್ಷರು, ಬಸವರಾಜ್ ಕುರಂದವಾಡಿ, ಜಿಲ್ಲಾ ಕೋಳಿ ಬೆಸ್ತ ಸಂಘದ ಸದಸ್ಯರು, ಮಹಾದೇವ್ ಗೋಣಿ, ಬೆಳಗಾವಿ ಜಿಲ್ಲಾ ಬೆಸ್ತ ಸಂಘದ ಸಲಹಾ ಸಮಿತಿ ಸದಸ್ಯರು, ದುಂಡಪ್ಪ ಹುಣಸಿ, ಕೋಳಿ ಬೆಸ್ತ ಸಂಘದ ಸದಸ್ಯರು ಹಾಗೂ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಗೀತ್ ಬಾಬುರಾವ್ ಕೋಳಿ ಇವರಿಗೆ ಸನ್ಮಾನ ಮಾಡಲಾಯಿತು. ವಿವಿಧ ಕಡೆಯಿಂದ ಬಂದಂತಹ ಕೋಳಿ ಬೆಸ್ತ ಸಮಾಜದ ಮಹಿಳಾ ಸಂಘಗಳು ಹಾಗೂ ಕೋಳಿ ಬೆಸ್ತ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಆದಿತ್ಯ ರೋಕಡೆ, ಹುಕ್ಕೇರಿ.
ಎಲ್ಲ ಹಿರಿಯರು, ಅಧ್ಯಕ್ಷರಾದ ದಿಲೀಪ್ ಕುರಂದ್ವಾಡಿ ಅವರೇ, ಕಿಶೋರ್ ಶಿರ್ಗೆ ಅವರೇ, ಸಿದ್ದು ಸುಂಗಾರ್ ಅವರೇ, ಅಂದ್ರೆ ಇದು ಏಕಂದ್ರೆ ರಾಜಕೀಯ ಅಂದ್ರೆ ಪುರುಷ ಪ್ರಧಾನ ಫೀಲ್ಡ್ ಅದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ತಾವು ಇದೆಲ್ಲ ತಮ್ಮ ಜವಾಬ್ದಾರಿಯಾಗಿ ಒಪ್ಕೊಂಡು ಹೊರಗಡೆ ಬಂದು ಕ್ಯಾಂಪೇನ್ ಮಾಡಿ ಅವ್ರಿಗ ಬಹಳ ಖುಷಿ ಆಯಿತು. ಅವರು ತಮ್ಮ ಖುಷಿಯ ತಮ್ಮ ಜೀವನ ನಡೆಸಲಿಕ್ಕೆ ಅವ್ರಿಗೊಂದು ಉದ್ಯೋಗಾವಕಾಶ ಮಾಡಿಕೊಡಿ ಅಂತ ಸಾಕಷ್ಟು ಹೆಣ್ಮಕ್ಳು ಆ, ಎಲ್ಲ ಇವತ್ತು ಕೂಡ ನನ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಎಲ್ಲ ಸಹೋದರಿ ಕೂಡ ಒಬ್ಬ ಇದೆ. ಮುಂದಿನ ಏನು ಈಗಾಗಲೇ ಎಲ್ಲ ಕಟ್ಟಿಕೊಂಡು ದೊಡ್ಡ ದೊಡ್ಡ ಉದ್ಯೋಗಪತಿ ಆಗಿದ್ದಾರೆ. ಮತ್ತೆ ಪಾಲಿಟಿಕ್ಸ್ ಅಲ್ಲಾಯ್ತು, ಮತ್ತೆ ಇಸ್ರೋ ಅಲ್ಲಾಯ್ತು.